ಅಣ್ಣ, ಹೇ ಅಣ್ಣ, ತಗೊಳ್ವ ಮರ. ಓಯ್ ಅಣ್ಣ,
ಈಗ ಬರ್ತಾರೆ ದಗದ ಯಾವಾಗ ಏನು ಕರ್ಮ ಶಿವ ಶಿವ. ಈ ಬರ್ತಾರೆ ಹೊಲ್ದಂಗ್ ದಗದ ಕರ್ಮ.
ಇಲ್ಲೇ ಅದೀಯನ?
ಅಲ್ಲಿ ನಿಮ್ಮ ಹೊಲ್ದಂಗ್ ಬಾಯಾರ ಗೊತ್ತಾಗ್ತಿಲ್ಲ ಹೇಳ. ಹಾ, ಏನ್ ಮಾಡಿದ ಇಷ್ಟೊತ್ತನ? ಈ ಹೊಲ್ದಾಗ ಬಂದ್ರೆ ದಗದಾರ ಹಾಕವ್ ಇಲ್ಲಿ. ದಿನ ಹೇಳ್ಬೇಕ ನಿಮಗ. ಅಣ್ಣ ಬಂದಿಲ್ಲ ನೋಡಿ ಊಟಕ್ಕ, ಅದ್ನಾರ ನೋಡ್ರಿ ಅತ್ತಗ. ಬಾಳೆ ಎಲ್ಲ ಬೊಗಸಿ.
ಇನ್ನ ಬೈಸ್ಕೊಳದ ಆತ್ ನೋಡಿ ನಂಜಿ. ಈತ ತಗೋದನ ಬೈಯಕ್ಕ ಅದ ಅದು ಎಂಡಿ ತಿಪ್ಪಿ ಬರೀ ಯಾ ತಿಳ್ ತಿಳ್ದಂಗೆ ಅಡ್ಯಾಡಕ ಅದ. ನಾನು ನೋಡಿದ್ರೆ ಎಲ್ಲರೂ ರುಬ್ತಾರ ಹಾಕ್ಯಂಡು. ಏ ಅಣ್ಣ, ಏ ಅದು ಬಂದಿಲ್ಲ ಮರ. ಅಣ್ಣ ಎಲ್ಲದ ನನಗೆ ಗೊತ್ತಿಲ್ಲ. ನಾನು ಊಟಕ್ಕೆ ಹೋಗ್ಕೊಂಡು ಹಸುವಾಗ್ಯದ.
ನಡಿ ನಡಿ
ಓಕೆ ನೋಡಿ, ನೀ ಬರ್ತಿಲ್ಲ.
ಬಂದ್ ನಡಿ. ಯಪ್ಪ ಶಿವ ಶಿವ.
ಹಾ ಹಾ ಬಾರೋ ತಕೋ, ಹೋಗೋಣ ಊಟಕ್ಕೆ. ಅಣ್ಣ ಬರ್ಲಿಲ್ಲಲ್ಲ,
ಎಲ್ಲೇ ನೋಡ ಅಣ್ಣ ಬಂದ ಇಲ್ಲಿ ನೋಡು ಸ್ವಲ್ಪ.
ಎಲ್ಲಿದ ನನ್ನಪ್ಪ? ಏನ್ ತಂದದ್ದಾನ ಊಟಕ್ಕೆ?
ಅಲ್ಲಿ ತಂದೈತ್ ನೋಡ್ರಿ. ಇಂಥವ್ರು ಜಲ್ದಿ ಕೇಳ್ತೀರಿ ಹೌದಿಲ್ಲ? ಬಾಳ ಬಗ್ಸಿದ ಅಂದ್ರ ಅರು ಇಲ್ಲ ಒಟ್ಟ.
ಯಾವಾಗ ಬೈಯದ್ರಾಗ ಸಾಯ್ತಲ್ಲ ಮರೆ.
ಲೇ ಇಷ್ಟೊತ್ತಿಗೆ ಬರ್ತಿದ್ನಲ್ಲಿ ಅದಕ್ಕೆ ಬಂದಿಲ್ಲ?
ಏನಪ್ಪ ಎಲ್ಲೋದ್ನೇನು, ಬಂದ್ರೆ ಊಟ ಮಾಡ್ತಿದ್ನಿಲ್ಲ.
ಮನ್ಯಾಗ ಒಬ್ಬನೇ ತಿಂದು ಚೆಲ್ಲಿ ಎಲ್ಲ ಹಾಳು ಮಾಡ್ತಾ ಅಂತ ಹೊಲಕ್ಕೆ ಕಟ್ಕೊಂಬಂದ್ರೆ ಇನ್ನೂ ಹೊಲಕ್ಕೆ ಬರವಲ್ಲ ನೋಡಿ, ದಿನ ಬರತ್ತೆ.
ಬಾ ಬಾ ಬರ್ತಾನ ಬಾ ಆತ.
ನಿನ್ ಸಂಬಂಧ ಸಾಕಾಗ್ಬಿಟ್ಟೈತೆ ನೋಡಿ.
ಹೇಳಣ್ಣ, ಎಲ್ಲಿ ಹೋಗಿದ್ದೆ? ಹಾಂ ಹಾಂ ಹಾಂ.
ಜೋರ
ಏ ನಾವು ಕೊಪ್ಪಳ. ಹಾಂ ಹಾಂ.
ಹುಡುಗಿ ನೋಡಕ
ನಮ್ದೇನು ಕೆಲಸ, ಕಾಲೇಜ್ ಕಾಲೇಜ್ ತಿರ್ಗೋದು ಊರದು. ಹಾಂ.
ಈ ವರ್ಷ ಮಾಡ್ಕೊಂಡ್ ಬಿಡೋ ಮರೆ.
ಏ ಮಾಡ್ಕೇನಮ್ಮ. ಏ ಮಳೆ ಬೆಳೆ ಎಲ್ಲ ಬೇಸೈತಿ. ಏ ಮಳೆ ಆಗೈತೆ, ಮಳೆ ಬಳಿ ಬೇಕಾಗಿಲ್ಲೋ ನಮ್ಗೆ, ಎದಕ್ಕೆ ಬೇಕು?
ಯಾಕಲೆ ದೋಸ್ತ ಗುದ್ದಿ ಬಿಟ್ಟಲ್ಲ, ಏನ್ ಆಯ್ತ ನೋಡು.
ಏ ಹಿಡಿಕರ ನೋಡ.
ಹ್ಞೂ ಹಾಂ, ನನ್ನ ನೋಡು
ಏ ನೋಡಿಲ್ವೋ ಅವ್ನು ಯಾವನ ಆಟ ಬಂದ್ಬಿಟ್ಟ.
ನೋಡಿ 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 ನೋಡಿ.
ಏ ನೋಡ ಮಡಿ,
ಹ್ಞೂ
ಏನಾಯ್ತು ನಡಿ ನೋಡಂಬರಿ. ಏಯ್ ಏಯ್
ಏನು ನೋಡಿ ನೋಡಿ
ಏ ಆಟ ಹೊಡ್ಕೊಲ್ತು, ಏನಾಯ್ತು? ಸತ್ತಿತ್ತು ಏನೇನು?
ಅಲ್ಲ, ಉಸಿರಾಡುವಂತೇನು?
ನೀನು ಉಸಿರಾಡವಲ್ ತಗೊಡಿ.
ಉಸಿರಾಡವಲ್ತು.
ಏ ಯಾಕಾರ ಹೋಗ್ಬಿಟ್ಟನು?
ಏ ಮಯ್ಯ, ಗಾಯ ಏನಾಗಿಲ್ಲಲ್ಲೋ?
ಹ್ಞೂ ಹ್ಞೂ ಯಾವ ಟೈಮಿಗೆ ಏನಾಗುತ್ತೆ ಗೊತ್ತಿಲ್ಲ.
ಇಲ್ಲ, ಯಾವ ಟೈಮಿಗೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಅದು.
ಏ ಹೋಗೇ ಬಿಟ್ಟಾನ ಇವನು, ಹೋಗೇ ಬಿಟ್ಟಾನ ಇವನು.
ಈಗ ಹೆಂಗೆ ಮಾಡಮ್ರಿ? ಹ್ಞೂ
ಗುದ್ದಿ ರಬಿಸಿಗೆ ಗಾಡಿ ಗುದ್ದಿದ ರಬಿಸಿಗೆ ಸ್ಪಾಟ್ ಔಟ್ ಟೈಮ್.
ಹೆಂಗೆ ಮಾಡಮ್ರಿ ಮರಿ?
ಹೆಂಗೆ ಮಾಡ?
ಹ್ಞೂ
ಏನು ಮಾಡಕ್ಕಿಲ್ಲ, ಹಾಕಿ.
ಹಾಂ,
ಹ್ಞೂ ಗೊತ್ತಾದ್ರೆ ಹೆಂಗೆ ಯಾರಿಗೇನು ಏನು ಮಾಡೋದು ಕೊಡಿ?
ಏ ಏನು ಮಾಡಮ್ ನೋಡು, ಏನು ಗೊತ್ತಾಗವಲ್ತು.
ಏನೋ ಒಂದು
ಇಲ್ಲ, ಏನು ಮಾಡಕ್ಕಿಲ್ಲ. ಈಗ ಜೀವನ ಉಳಿದಿದ್ರೆ ಅದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ.
ಏ ಅಲ್ಲ, ಇಲ್ಲೇ ಮುಚ್ಚಕ್ಕೆ ಹೋಗ್ಬಿಡಮ್ರ. ಏನು ಮಾಡೋದು ಇವಾಗ? ಇಲ್ಲೇ ಮುಚ್ಚಕ್ಕೆ ಹೋಗ್ಬಿಡಮ್ರ, ಇಲ್ಲೇ ಮುಚ್ಚಕ್ಕೆ ಹೋಗ್ಬಿಡಮ್ರ.
ಏ ಹೆಂಗೆ ಹಂಗೆ ಹಂಗೆ ಮುಚ್ಚಕ್ಕೆ ಹೋಗಂತಂದ್ರೆ ಹ್ಞೂ
ಹಾಂ,
ನೋಡ್ರಿ,
ಗೊತ್ತಾದ್ರೆ ಮತ್ತೆ ಆಯ್ತು.
ಇಲ್ಲ ಗೊತ್ತ, ಯಾರಿಗೆ ಗೊತ್ತಾಗ್ಲಾರ್ದಂಗೆ ಮಾಡಮ್ರ, ಗೊತ್ತಾಗ್ಲಾರ್ದಂಗೆ.
ಇಲ್ಲ ಗೊತ್ತಲ್ಲ ಮಾಡ್ಬೇಕು.
ಇಲ್ಕಂದ್ರೆ ದೊಡ್ಡ ಕೇಸ್ ಆಗುತ್ತೆ ಇದು ನಮ್ಮ ಮೇಲೆ.
ಈಗ ನಾವು ನಾವು ಹೆಂಗದೀವಿ ಹಿಂಗಿರ್ಬೇಕು. ಮತ್ತೆ ಅಲ್ಲಿ ಬರೋ ಇಲ್ಲೊಂದು ಇಲ್ಲೊಂದು ನಾನು ಹೇಳ್ಬಾರ್ದು ನೀನು ಹೇಳ್ಬಾರ್ದು ನೋಡ್ರಿ.
ಹಾಂ ಹಾಂ, ಹ್ಞೂ ಎಲ್ಲಿನ ಮುಚ್ಚಕ್ಕೆ ಹೋಗ್ಬಿಡಮ್ರ.
ಹ್ಞೂ, ಆರಾಮ ಆಗ್ಬೇಡ್ರಿ.
ಹುಷಾರಪ್ಪ, ನಮ್ಮಿಂದಂತ ಆಗಲ್ಲ, ನಮ್ಮ ಧೈರ್ಯ ಬರಲ್ಲ. ನೀವು ನೀವೇ ಮಾಡ್ತೀರಿ ಮಾಡಿ,
ಏ ಬಾರೋ ಮರೆ,
ಏ ಹಂಗೆ ಮಾಡ್ಬೇಡ ದೋಸ್ತ,
ಗೊತ್ತಾಗತ್ತ ಮರೆ.
ಏ ಬಾರೋ ಬಾರೋ, ಮುಚ್ಚಾಕಿ ಹೋಗ್ಬೇಡ.
ಅದು ಮಾಡ್ಬೇಡ, ಮುಚ್ಚಕ್ಕೆ ಹೋಗ್ಬೇಡಮ್ಮ, ಮುಚ್ಚಕ್ಕೆ ಹೋಗ್ಬೇಡಮ್ಮ. ಇಲ್ಕಂದ್ರೆ ನಾಲ್ಕು ಮಂದಿ ಮೇಲೆ ಕೇಸ್ ಆಗುತ್ತೆ.
ಹ್ಞೂ.
ದೇವ್ರೆ, ನನ್ನ ಅಣ್ಣ ಕಳೆದು ಮೂರು ದಿನ ಆಯ್ತು. ನನ್ನ ಸಣ್ಣ ಅಣ್ಣ ಬೇಕು, ಎಲ್ಲ ಕಡೆ ಹುಡುಕ್ತಾ ಇದ್ದೇನೆ, ಎಲ್ಲೂ ಸಿಗ್ತಾ ಇಲ್ಲ. ಎಷ್ಟು ಕ್ರೂರಿ ನೀನು, ಸಿಗಂಗ್ ಮಾಡಪ್ಪ. ಊಟ ಮಾಡಿದನೋ ಇಲ್ಲೋ, ಸಿಗಂಗ್ ಮಾಡಪ್ಪ. ಅಣ್ಣ, ಮುಗ್ಧ ಮನಸ್ಸು ನನ್ನ ಅಣ್ಣಂದು. ಊಟ ಮಾಡಿದನೋ ಇಲ್ಲೋ.
ಹನ್ಮೇಶ,
ಅಣ್ಣ,
ಯಾಕೋ?
ಅಣ್ಣ ಸಿಕ್ನಣ್ಣ. ಅಣ್ಣ, ಅಣ್ಣ ಎಲ್ಲಿ ಅಣ್ಣ? ಅಣ್ಣ
ಇಲ್ಲಪ್ಪ, ನಾನು ಎಲ್ಲ ಕಡೆ ನೋಡಿದೆ, ಎಲ್ಲಿ ಸಿಗ್ತಾನೆ ಇಲ್ಲ ಅಣ್ಣ.
ಏನಣ್ಣ ಹೇಳ್ತಿದ್ಯಾ?
ಎಲ್ಲ ಕಡೆ ಹುಡುಕಿದ. ಆ ದೇವ್ರು ನಮ್ಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾನೆ ಗೊತ್ತಾಗ್ತಿಲ್ಲ.
ಎಲ್ಲ ಕಡೆ ನೋಡ್ದೇನಣ್ಣ.
ಊಟ ಮಾಡಿದೆ ನೀನು?
ಇಲ್ಲ ಅಣ್ಣ, ಇನ್ನು.
ಅಪ್ಪ ದೇವ್ರೆ, ನಾವೇನ್ ಪಾಪ ಮಾಡಿವಪ್ಪ? ಹುಡ್ತಾಗನೆ ತಂದೆ ತಾಯಿನ ತಗೊಂಬಿಟ್ಟಿ, ಇದ್ದೊಬ್ಬ ಅಣ್ಣಗ ಬುದ್ಧಿನೂ ಕೊಡ್ಲಿಲ್ಲ. ನಮ್ಮನ್ ಮಾತ್ರ ಈ ತರ ಯಾಕೆ ಕಾಡ್ತಿದ್ಯಪ್ಪ ದೇವ್ರೆ? ಅವನನ್ನ ಮನೆ ಕುಚ್ಕೊಂಡು ಕೂಳಾಕಿ ಸಾಕ್ತಿದ್ದ, ಅದು ಕೂಡ ನಿನ್ನ ಕಣ್ಣಿಗೆ ಸರಿ ಕಾಣಲಿಲ್ಲೇನಪ್ಪ?
ಪಾಪ ಎಲ್ಲ ಕಣ್ ತುಂಬ ನೋಡಿದೆ, ಆದ್ರೆ ಇವ್ರಿಗೆ ಹೇಳಾರ್ದಂಗೆ ನಾನು ಮುಚ್ಚಿಟ್ಕೊಂಡು ಸುಮ್ಮನೆ ಇದ್ದೆ. ಹೇಳೇ ಬಿಡೋಣ, ಎಷ್ಟು ದಿನ ಅಂತ ಮುಚ್ಚಿಡ್ತಿ? ಪಾಪ ಹುಡ್ರು ಊಟ ಮಾಡಿಲ್ಲ, ಬರೀ ಹತ್ಕಂತ ಕುಂತ್ರ ಮುಂದಿನ ಬಾಳ್ವೆ ಹಂಗ. ಆಗಿದ್ದ ಘಟನೆ ಅವ್ರ ಮುಂದೆ ಹೇಳೇ ಬಿಡೋಣ. ಏಯ್ ಯಾಕೆ ಅಳ್ತೀರಿ? ಎದಕ್ಕೆ ಅಳ್ತೀರಿ? ಏಯ್ ಹನುಮೇಶ್ ಬಾಯ್, ಅದು ಕುಂತ್ಕೊಂಡ್ ಮಾತಾಡಣ ಬಾ. ಎದ್ದೇಳು ಬರ್ರಿ. ಹತ್ ನಾಲ್ಕು.
ಏನಣ್ಣ ಕರ್ದಿ?
ಏನು ಹೇಳಪ್ಪ, ಏನು ಹೇಳ್ಬೇಕಂತ ನನಗೆ ಗೊತ್ತನಾಗವಲ್ದು.
ಏನು ಮಾಡ್ಬೇಕಣ್ಣ, ಇದ್ದೊಬ್ಬ ಹುಡ್ದಾಗ ನಾವು ಅಪ್ಪ ಅಮ್ಮನ ಕಳ್ಕೊಂಡ್ವಿ. ಈಗೊಬ್ಬ ಬುದ್ಧ ಅಣ್ಣ ಇದ್ದಂದ್ರ ಅವನು ಕೂಡ ಎಲ್ಲಿ ಹೋಗಿದಾನ, ಏನು ಮಾಡಿದ್ನ ಒಂದು ಗೊತ್ತಾಗ್ತಿಲ್ಲ. ನಾವೇನು ಪಾಪ ಮಾಡಿದ್ವಿ ಅಂತ ನಮಗೆ ಈ ಥರ ದೇವ್ರ ಶಿಕ್ಷೆ ಕೊಡ್ತದನ್ನ ಗೊತ್ತೇ ಇಲ್ಲ. ಅವ್ನು ಇಲ್ಲಾರ್ದಕ್ಕೆ ಒಂದು ತುತ್ತು ಕೂಸುಡ ಹೋಗ್ತಿಲ್ಲ ಹೊಟ್ಟೆಯೊಳಗೆ.
ಅವ
ಏನಾಯ್ತು ಹೇಳಣ್ಣ? ಎಲ್ಲಾದ್ರೂ ಕಣ್ಣ ಅಣ್ಣ?
ಎಲ್ಲಿ ಕಾಣ್ತಾನಪ್ಪ? ಕಾಣಲ್ಲೇ ಇದ್ರ ಕಂಡನ,
ಏನಣ್ಣ ಹೇಳ್ತಿದೀಯ
ಕಾಣ್ಲಾರ್ದಲ್ಲಿ ಹೋಗಿಂದ ಎಲ್ಲಿ ಕಾಣ್ತಾನ?
ಅಣ್ಣ
ಅಣ್ಣ?
ಹೌದಪ್ಪ, ಮೊನ್ನೆ ನಾವು ಹೊಲ್ದಕ್ಕೆ ಹೋಗಿ ಬರ್ಬೇಕಾದ್ರ ನಡಿಬಾರ್ದ ಘಟನೆ ನಡೆದೋತು.
ಏನಣ್ಣ?
ಏನಂತ ಹೇಳಪ್ಪ, ಒಂದಿಬ್ಬರು ಬೈಕ್ ತಗೊಂಬರಕತ್ತಿದ್ರು, ನಾಲ್ಕು ಮಂದಿ ಇದ್ರು ಅವರು. ನಿಮ್ಮಣ್ಣ ದಾರಿ ಹಿಡಿದು ಬರಕತ್ತಿದ್ದ, ಬಂದಾಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ನಪ್ಪ.
ಅಣ್ಣ ಯಾಕಣ್ಣ ಹೇಳಿಲ್ಲ ನೀನು? ಯಾಕೆ ಮುಚ್ಚಿಟ್ಟೆ?
ಕಣ್ಣಾರು ನೋಡಿದಪ್ಪ, ನಾನು ಮುಚ್ಚೋದು ನೋಡ್ತೀಯ ಕಣ್ಣಾರು.
ಅಣ್ಣ ಯಾಕಣ್ಣ ಹೇಳಿಲ್ಲ?
ಏನು ಬರ್ಲಾರ ಜನಗಳಿಗೆ ಯಾಕೆ ಹಿಂಗಾಗ್ತಾರ?
ಇಷ್ಟು ದಿನ ಅಂದ್ರೆ ಯಾಕೆ ಹೇಳಿಲ್ಲ ಅಣ್ಣ ನಮ್ಗೆ? ನೀನು ಯಾಕೆ ಹೇಳಿಲ್ಲ? ಏನ್ ಎದಕ್ ಮುಚ್ಚಿಟ್ಟೆ?
ಯಾರಣ್ಣ ಅವರು? ನೋಡಿದೀಯ ಅವ್ರನ್ನ?
ನೋಡಿನಪ್ಪ, ಇದೇ ದಾರಿನೇ ಬರ್ತಾರೆ ನೋಡಪ್ಪ.
ಅಣ್ಣ ಅವ್ರನ್ನ ಬಿಡಬಾರ್ದಣ್ಣ. ಅಣ್ಣ ತೋರಿಸ್ತೀಯ ನೀನು?
ತೋರಿಸ್ತೀನಿ ನಡಿಯಪ್ಪ.
ಯಾವ ಊರಣ್ಣ ಅವ್ರದ್ದು?
ನನಗೂ ಅಷ್ಟೊಂದು ಪರಿಚಯ ಇಲ್ಲಪ್ಪ, ಮಖ ಮಾತ್ರ ನೋಡೀನಿ. ಅವ್ರು ಬಂದಂದ್ರೆ ತೋರಿಸ್ತೀನಿ, ಅವ್ರು ತೋರಿಸ್ತೀನಿ ಬಾ.
ತೋರಿಸ್ತಿಲ್ಲ ನೀನು?
ನೋಡ್ರಪ್ಪ, ಏನೋ ಅನಿವಾರ್ಯ ಆಗೋಗೈತಿ, ಹಂಗ ದುಡುಕ್ಬಾರ್ದು. ಯಾಕಂದ್ರೆ ಅವ್ರೇನೋ ಬೇಕಂತಾರೆ ಮಾಡಿಲ್ಲ, ಏನೋ ಆಗೋದು ಆಗೋಗೈತಿ. ಈಗ ನೀವು ಅವ್ರನ್ನ ಬಡ್ದು ಕೊಲ್ಲಿದ್ರಂದ್ರೆ ನಿಮ್ಮ ಅಣ್ಣ ಬರ್ತಾನ, ವಾಪಸ್ ಬರಗಲ್ಲ. ಏನೋ ತಪ್ಪಾಗೋಗೈತಿ, ಕ್ಷಮಿಸ್ರಿ ಇದೊಂದ್ಸಲ.
ನೋಡಪ್ಪ, ಅವರು ಗೊತ್ತಿಲ್ಲ ಮಾಡಿಬಿಟ್ಟಾರ. ದಯವಿಟ್ಟು ನೀವು ಸ್ವಲ್ಪ ಕ್ಷಮಿಸ್ಬಿಡ್ರಿ. ಏನೋ ತಿಳಿಯಾರ್ದ ಮಾಡಿಬಿಟ್ಟಾರ. ನೀವು ಹಂಗ ಮಾಡಿದ್ರೆ ಮತ್ತೆ ಎಲ್ಲ ಹಿಂಗ ಆಗಿ ಹೋಗ್ಬಿಡ್ತೈತೆ. ದಯವಿಟ್ಟು ಸ್ವಲ್ಪ ನೀವು ಸ್ವಲ್ಪ ತಿಳ್ಕೊಂಡಾರ ಅದೇ ಕ್ಷಮಿಸಿಬಿಡ್ರಿ.
ನೋಡ್ರಪ್ಪ, ಅವ್ರೇನೋ ಗೊತ್ತಿಲ್ಲದ ತಪ್ಪು ಮಾಡ್ಯಾರ, ನೀವು ಗೊತ್ತಿದ್ದೂ ತಪ್ಪು ಮಾಡಬಾರ್ದು. ನೀವು ಅದ್ರಂಗೆ ಮಾಡಿದಂದ್ರೆ ಅವ್ರಿಗೆ ನಿಮಗೆ ವ್ಯತ್ಯಾಸ ಏನಿರ್ತೈತಿ ಹೇಳು.
ಏನ್ ಆಗೋದಾಗೈತಣ್ಣ, ಹುಡ್ತಾನ ನಮ್ಮ ಅಪ್ಪ ಅಮ್ಮ ಹೋದ್ರು, ಇದ್ದೊಬ್ಬ ಅಣ್ಣಗ ಬುದ್ಧಿಮಾನ, ಅವನು ನೋಡ್ಕೊಂಡು ಸಾಕ್ತಿದ್ರ ಈಗ ಅವನು ಮಣ್ಣಾಗ ಮುಚ್ಕೊಂಡು ಸುಮ್ಮಾಗ್ಯಾನ. ಅದನ್ನೆಲ್ಲ ಇವ್ರು ಮಾಡಿದ್ರೆ ನೋಡ್ಕೊಂಡು ನಾವು ಸುಮ್ಮನೆ ಅಂತ ಹೇಳ್ತೀಯ ಅಣ್ಣ. ಇದ್ರಾಗ ನಿಂದ ಐತಿ ಬಿಡು, ಯಾಕಂದ್ರೆ ಮಾಡಿದ್ದನ್ನು ಹೇಳಿಲ್ಲ, ಬಂದು ಇವತ್ತೇಳಿ ಏನ್ ಮಾಡ್ಬೇಕು? ತಂದೆ ತಾಯಿ ಯಾರಿಲ್ಲ ಅಂತಂದು ಎಲ್ರು ಇದೇ ತರ ನೋಡ್ತಾರಲ್ಲ.
ಏನಾರ ಅನ್ಕರಪ್ಪ, ನನ್ನ ಕಡೆಯಿಂದ ಏನಾರ ತಪ್ಪಾದ್ರೆ ಕ್ಷಮಿಸ್ ಅಂತ ಆವಾಗ ನಾನು ಹೇಳಿದೆ. ಅಷ್ಟು ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ಅವ್ರಿಗೆ ಏನೇ ವ್ಯತ್ಯಾಸ ಇರ್ತೈತಿ ಹೇಳು.
ಸರಿ ಅಣ್ಣ, ನೀನು ನಮ್ಮ ಅಣ್ಣಂಗಾದ ಗತಿನ ಅವ್ರಿಗೆ ಕಾಣಿಸ್ತೀನಿ, ಬಿಡಲ್ಲ ಅಣ್ಣ ನಾನು. ಸರಿ ಅಣ್ಣ.
ಏ ಸುಮ್ಮನಿರಪ್ಪ, ದುಡುಕಿ ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ, ನೀವು ಅದ್ರಂಗೆ ಆಗಬಾಡ್ರಿ. ಇದ್ದ
ಏನಣ್ಣ ಸುಮ್ಮಿರ್ತೀಯ? ಅಮಾಯಕಣ್ಣ ನಮ್ಮಣ್ಣ, ಏನು ಗೊತ್ತಿರ್ದವನ್ಗೆ ಗೊಡಸ್ ಸಾಯಿಸ್ಬಿಟ್ರಲ್ಲ ಇವ್ರು. ತಿಳಿಯಲ್ಲ ಏನಣ್ಣ ಇವ್ರಿಗೆ? ಮನುಷ್ಯತ್ವ ಇದೆ ಇವ್ರಿಗೆ. ನಿಮ್ಮ.
ಸಾಕು ಬಿಡ್ರಪ್ಪ.
ಅಣ್ಣ, ನಮ್ಮನ್ನು ದಯವಿಟ್ಟು ಕ್ಷಮಿಸಿಬಿಡು. ನಾವು ಬೇಕಂತ ತಪ್ಪು ಮಾಡಿಲ್ಲ. ಆತ ಅಡ್ಡ ಬಂದ, ಅಡ್ಡ ಬಂದಕ್ಕೆ ಇದಾಯ್ತು. ಆಮೇಲೆ ಆತ ಆಕ್ಸಿಡೆಂಟ್ ಆದ್ಮ್ಯಾಕ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂತಂದು ಇದು ಮಾಡಿದ್ವಿ. ಆದ್ರೂ ಆತ ಬದುಕೊಳ್ಳಿಲ್ಲ. ನಮ್ಗೆ ಏನು ಗೊತ್ತಾಗ್ಲಾರ್ದ ಎಲ್ಲಿ ರಿಸ್ಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಮುಚ್ಚಿಬಿಟ್ಟಿವಿ ಅಣ್ಣ. ದಯವಿಟ್ಟು ಕ್ಷಮೆ ಕ್ಷಮ ಕ್ಷಮಿಸ್ಬಿಡ್ರಿ ನಮ್ಮನ್ನು.
ಏನಾಗ್ಬಿಡುತ್ತೆ ಸಮಸ್ಯೆ ಬಿಡ್ರಪ್ಪ, ಅದು ಗೊತ್ತಿಲ್ಲದ ಆಗ್ಬಿಡತ್ತೆ, ನಮಗೂ ಗೊತ್ತಲ್ಲ, ತಪ್ಪು ತಪ್ಪು ಮಾಡಿಬಿಟ್ಟಿವಿ.
ದಯವಿಟ್ಟು ಕ್ಷಮಿಸ್ಬಿಡ್ರಪ್ಪ, ಏನೋ ಗೊತ್ತಿಲ್ಲ ತಪ್ಪಾಗ.
ಗೊತ್ತಿಲ್ಲದೇ ಕೆಲವೊಂದು ತಪ್ಪುಗಳಾಗ್ತವೆ. ಹಾಗಂತ ಅದು ಸರಿಯಲ್ಲ, ತಪ್ಪು ತಪ್ಪೇ. ಆದರೆ ಗೊತ್ತಿದ್ದು ಯಾರು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಗೊತ್ತಿದ್ದರೂ ತಪ್ಪು ಮಾಡಿದರೆ ಅದು ದೊಡ್ಡ ತಪ್ಪಾಗುತ್ತೆ ಅಲ್ವಾ?